ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಅರುಣ್ ಅಂತ ಈಗ ಸಸ್ಪೆನ್ಸ್ ಥ್ರಿಲ್ಲಿಂಗ್ ಜೋನರ್ ಬಗ್ಗೆ ಸಿನಿಮಾ ಮಾಡ್ತಾ ಇದ್ದೀನಿ ಅಮಿಗೋಸ್ ಕ್ರಿಯೇಷನ್ ಅಲ್ಲಿ ಬರ್ತಾ ಇದೆ ಕಥೆ ಇವಾಗ ಏನು ಹೇಳ್ತೀವಿ ಸರ್ ಈ ಕ್ರೈಮ್ ಜೋನರ್ ಬರ್ತದೆ ಸಸ್ಪೆನ್ಸ್ ಅಲ್ಲೇ ಬರ್ತದೆ ಮುಂದೆ ಶೂಟ್ ಬಗ್ಗೆ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ ಪ್ರತಿಯೊಂದು ಪ್ರತಿಯೊಂದರಲ್ಲಿ ನಿಮ್ಮನ್ನು ಕರೆಸ್ತಾ ಇರ್ತೀನಿ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ ಪೋಸ್ಟರ್ ಲಾಂಚಿಂಗ್ ಆಗ್ಬೋದು ಫಸ್ಟ್ ಲುಕ್ ಆಗ್ಬೋದು ಪ್ರತಿಯೊಂದು ಅಪ್ಡೇಟ್ ಬರ್ತಾನೆ ಇರುತ್ತೆ ಶೂಟ್ ಮಾಡ್ತೀರಾ ಆಲ್ ಓವರ್ ಎಲ್ಲ ಫುಲ್ ಶೂಟ್ ಎಲ್ಲ ಬೆಂಗಳೂರಲ್ಲೇ ಇರುತ್ತೆ ಟೋಟಲ್ ಬೆಂಗಳೂರು ಎಲ್ಲ ಬೆಂಗಳೂರಲ್ಲೇ ಇರುತ್ತೆ ನಮಸ್ಕಾರ ಎಲ್ಲರಿಗೂ ನನ್ನ ಹೆಸರು ಜೀವಿತ್ ಇದೊಂದು ಒಳ್ಳೆ ಅವಕಾಶ ಸಿಕ್ಕರೆ ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ ಒಂದು ಒಳ್ಳೆ ಸಬ್ಜೆಕ್ಟು ಇದಕ್ಕೆ ಈ ಅಮಿಗೋಸ್ ಕ್ರಿಯೇಷನ್ಗೆ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟೀನಿ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ನಮ್ಮ ಡೈರೆಕ್ಟರ್ ಸರ್ ಅರುಣ್ ಸರ್ಗೂ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಇಂಥ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಒಂದು ಒಳ್ಳೆಯ ಜವಾಬ್ದಾರಿನೂ ಕೊಟ್ಟಿದ್ದಾರೆ ಅದನ್ನು ಉಳಿಸ್ಕೊಂಡು ಹೋಗ್ತೀನಿ ಅಂತ ನಂಬಿಕೆ ಇದೆ ಆ್ಯಂಡ್ ಸೊ ಪ್ರಾಜೆಕ್ಟ್ ಇಲ್ಲ ಥಿಯೇಟರ್ಸ್ ಮಾಡ್ತಾಯಿದ್ದೆ ಇದ್ದೆ ಆ್ಯಂಡ್ ಶಾರ್ಟ್ ಮೂವೀಸ್ ಮಾಡಿದ್ದೀನಿ ಸೊ ಮುಖ್ಯ ಪಾತ್ರಲ್ಲಿ ಇದೆ ಫಸ್ಟ್ ಟೈಮ್ ನಮಸ್ಕಾರ ಎಲ್ಲರಿಗೂ ನನ್ನ ಹೆಸರು ಸೌಮ್ಯ ಕಾನಮಡಿ ಅಂತ ನಾನು ಬಿಜಾಪುರದಿಂದ ಬಂದಿರೋದು ಅಮಿಗೋಸ್ ಕ್ರಿಯೇಷನ್ ಅಂತ ಶೂಟಿಂಗ್ ಮಾಡ್ತಿರೋದರಲ್ಲಿ ನಂಗೆ ತುಂಬ ಖುಷಿ ಆಗ್ತಿದೆ ಫಸ್ಟ್ ಟೈಮ್ ಲೀಡ್ ಆ್ಯಕ್ಟಿಂಗ್ ಮಾಡ್ತಿರೋದು ಅದಕ್ಕೆ ಎಲ್ಲರಿಗೂ ಥ್ಯಾಂಕ್ ಯು ಮುಂಚೆ ಏನು ಮಾಡಿ ಲೈಕ್ ಆ್ಯಕ್ಟಿಂಗ್ ಮಾಡಿದ್ದೀನಿ ಬಟ್ ಲೀಡ್ ರೋಲಲ್ಲಿ ಫಸ್ಟ್ ಟೈಮ್ ಆಗುತ್ತೆ ನಮಸ್ತೆ ಎಲ್ಲ ನನ್ನ ಹೆಸರು ಪ್ರಶಾಂತ್ ಶೆಟ್ಟಿ ನಾವು ಒಂದು ಹೊಸ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಾವೊಂದು ಒಂದು ಅಮಿಗೋಸ್ ಕ್ರಿಯೇಷನ್ ಅಂತ ಒಂದು ತಂಡ ಕಟ್ಟಿಕೊಂಡು ಒಂದು ಉತ್ತಮವಾದ ಒಂದು ಕತೆ ರೆಡಿ ಮಾಡಿಕೊಂಡು ಒಂದು ಒಳ್ಳೆಯ ಒಂದು ಮೂವಿ ತೆಗೆ ತೆಗಿತಾ ಇದೀವಿ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಇರಲಿ ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರಿ ಕಥೆಯೇ ಮಾಡಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು ಇಲ್ಲ ಅದು ತುಂಬ ನಾವು ಇವಾಗಿರೋ ಲವ್ ಸ್ಟೋರಿ ಕ್ರೈಮ್ ಇದು ಒಂಥರ ಏನಂತಾರೆ ಬರೀ ಲಾಂಗ್ ಮುಚ್ಚುಗಳ ಮಧ್ಯೆ ನಮ್ಮದೊಂದು ಡಿಫ್ರೆಂಟಾಗಿ ಒಂದು ಮೂವಿ ತೆಗೆಯೋಣ ಅಂತ ಕ್ರೈಮ್ ಜಾನರಲ್ಲಿ ತೆಗಿತಾ ಇದ್ದೀವಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಮಿಡ್ಯ ಫ್ರೆಂಡ್ಸಿಗೆ ಎಂಟರ್ ಕರ್ನಾಟಕಕ್ಕೆ ಬಟ್ ನನ್ನ ಹೆಸರು ಬಂದು ಜೀವನ್ ಗೌಡ ಅಂತ ಅಮಿಗೋ ಕ್ರಿಯೇಷನ್ಸಲ್ಲಿ ಒಂದು ಸಿನಿಮಾನಲ್ಲಿ ಆಫರ್ ಕೊಟ್ಟಿದ್ದೀಗ ವರುಣಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ ತುಂಬ ನಾನು ಅವರು ತುಂಬ ಹಳೆ ಫ್ರೆಂಡ್ಸು ಮತ್ತು ಎಲ್ನೇಲ್ ಬಂದು ಈ ಸಬ್ಜೆಕ್ಟ್ ಅಂತ ಹೋದಾಗ ಈ ಕ್ರೈಮ್ ಓರಿಯೆಂಟೆಡ್ ಈ ಪ್ರೆಸೆಂಟಿಗೆ ನಡೆಯೋಂಥ ಸಬ್ಜೆಕ್ಟ್ ಮಾಡ್ತಾಯಿರೋದು ಅಂದರೆ ಹೊಸತನ ಜನರಿದೆ ಈ ಹೊಸತನ ಡಿಫ್ರೆಂಟಾಗಿ ಮೇಕಿಂಗ್ ಮಾಡಿ ಈ ಆದಷ್ಟು ಬೇಗ ಇದೇ ವರ್ಷದಲ್ಲಿ ರಿಲೀಸ್ ಮಾಡಬೇಕಂತ ಒಂದು ಪ್ಲಾನಿಂಗ್ ಇಟ್ಕೊಂಡಿದ್ರೆ ಎಲ್ಲ ಮೀಡಿಯಾ ಫ್ರೆಂಡ್ಸಿಗೂ ಧನ್ಯವಾದಗಳು ನಮ್ಗೆ ಇದೇ ಥರ ತುಂಬ ಸಪೋರ್ಟಿಂಗ್ ಮಾಡಿ ಸಿಮ್ ಹೊಸಬರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್ ಅಂತ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಮ್ಮದು ಒಂದು ಏನಿಲ್ಲ ಹೆಬ್ಬಾಳ್ದಲ್ಲೇ ಇರೋ ಎಲ್ಲ ಇರೋದು ಫ್ರೆಂಡ್ಸೇ ಎಲ್ಲರೂ ಒಂದೇ ಫ್ರೆಂಡ್ಸ್ ನಾವು ಒಂದು ಏನೋ ಶೂಟ್ ಮಾಡಬೇಕು ಅಂದ್ಕೊಂಡಿರಲಿಲ್ಲ ನಾನು ಇವರೇನು ಶೂಟ್ ಮಾಡ್ಕೋಬೇಕು ಅಂದ್ಕೊಂಡಿರ್ಲಿಲ್ಲ ನಮ್ಮ ಅರ್ಜುನವ್ರು ಬಂದರು ಅರ್ಜುನ್ ಅವರು ಬಂದು ಡೈರೆಕ್ಟಾಗಿ ಬ್ರೋ ನಾವು ಮೂವಿ ತೆಗಿಬೇಕು ಅಂತ ಹೇಳ್ತಾಯಿದ್ರು ಅದಕ್ಕೆ ನಾವು ಇದ್ಕೊಂಡು ಒಂದು ಗ್ಯಾಂಗ್ ಕಟ್ಕೊಂಡು ನಾವೇ ಪ್ರೊಡಕ್ಷನ್ ಮಾಡೋಣ ಅಂತ ಒಂದು ಧೈರ್ಯ ಮಾಡಿ ಮಾಡ್ತಾಯಿದ್ದೀವಿ ಎಲ್ಲರೂ ಸಪೋರ್ಟ್ ಮಾಡಿ ಫಸ್ಟ್ ಮೂವಿ ನಮ್ಮದಿದು ಇದು ಘೋಷಿಂದ ಫಸ್ಟ್ ಮೂವಿ ಇರೋದು ಸ್ವಲ್ಪ ಎಲ್ಲರೂ ಆದಷ್ಟು ಸಪೋರ್ಟ್ ಮಾಡಿ ಅಷ್ಟೇ ನಾವು ಕೇಳ್ಕೊಳೋದು